ಪ್ರೀತಿಯ ವೀಕ್ಷಕರೇ, nature life D K YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಬೇವಿನ ಎಲೆಗಳನ್ನ ಅಡುಗೆಗೆ ಮಾತ್ರವಲ್ಲದೆ ಎಂತಹ ಆರೋಗ್ಯದ ಸಮಸ್ಯೆಗೆ ಹೇಗೆ ಬಳಸಿಕೊಳ್ಳುವುದು ಎಂಬುದನ್ನ ತಿಳಿದುಕೊಳ್ಳೋಣ. ಕರಿಬೇವಿನ ಎಲೆಗಳಲ್ಲಿ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಫೈಬರ್, ಕ್ಯಾಲ್ಸಿಯಂ, ಕಬ್ಬಿಣ, ರಂಜಕ ಮತ್ತು ಇತರ ಪ್ರಮುಖ ಪೋಷಕಾಂಶಗಳನ್ನ ಹೊಂದಿರುತ್ತದೆ. ಆದ್ದರಿಂದ ಇದು ಅಸಂಖ್ಯಾತ ಆರೋಗ್ಯ ಪ್ರಯೋಜನಗಳನ್ನ ಹೊಂದಿದೆ. ಹಾಗಾದರೆ ಇದರಿಂದ ಆಗುವ ಪ್ರಯೋಜನವೇನು ಎಂದು ನೋಡೋಣ. ಕರಿಬೇವಿನ ಎಲೆಗಳಲ್ಲಿರುವ ಸಸ್ಯ ಸಂಯುಕ್ತಗಳು ಅತ್ಯಂತ ಶಕ್ತಿಯುತವಾದ ಉತ್ಕರ್ಷಣಕ ನಿರೋಧಕಗಳಾಗಿವೆ. ನಮ್ಮ ದೈನಂದಿನ ಆಹಾರದಲ್ಲಿ ಈ ಅಗತ್ಯ ನಿರೋಧಕಗಳನ್ನ ಸೇವಿಸುವುದರಿಂದ ಆಕ್ಸಿಡೇಟಿವ್ ಹಾನಿಯನ್ನು ತಡೆಯಬಹುದು. ಆದ್ದರಿಂದ ಈ ಗಿಡಮೂಲಿಕೆಗಳು ಹೃದಯ, ನರಮಂಡಲ, ಮೂತ್ರಪಿಂಡಗಳಿಗೆ ಬಹಳನೇ ಒಳ್ಳೆಯದು. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ಕರಿಬೇವಿನ ಎಲೆಗಳು ಕ್ಯಾನ್ಸರ್ನಂತಹ ದೀರ್ಘಕಾಲದ ಕಾಯಿಲೆಗಳನ್ನ ತಡೆಯುತ್ತದೆ ಎಂಬ ಸತ್ಯವು ಅನೇಕರಿಗೆ ತಿಳಿದಿಲ್ಲ. ಔಷಧೀಯ ಬೆಳವಣಿಗೆಗೆ ಪರ್ಯಾಯವಾಗಿ ಇದನ್ನು ಬಳಸಲಾಗದೇ ಇದ್ದರೂ ಕರಿಬೇವಿನ ಎಲೆಗಳಲ್ಲಿರುವ ಅಂಶದಿಂದ ಕ್ಯಾನ್ಸರ್ ವಿರೋಧಿ ಏಜೆಂಟ್ಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಇವು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಗೆ ಅಡ್ಡಿ ಆಗುತ್ತದೆ. ಯಾವುದೇ ರೀತಿಯಾದ ಚರ್ಮದ ಕಾಯಿಲೆಗೆ ಬೇವಿನ ಸೊಪ್ಪು ರಾಮಬಾಣ. ಈ ಬೇವಿನ ಸೊಪ್ಪಿನ ರಸವನ್ನ ಹಿಂಡಿ ಅಥವಾ ಅರೆದು ಗುಳ್ಳೆ ಅಥವಾ ಶರೀರದ ಮೇಲಿನ ಯಾವುದೇ ರೀತಿಯಾದ ಗಾಯ ಮತ್ತು ಚರ್ಮ ರೋಗಕ್ಕೆ ಹಚ್ಚಿದರೆ ಸಾಕು, ಅತಿ ಬೇಗನೆ ಇದು ಗುಣವಾಗುತ್ತದೆ. ಗಂಟಲು ನೋವಿಗೆ ಬೇವಿನ ಎಲೆಯ ರಸಕ್ಕೆ ನಿಂಬೆ ರಸ ಬೆರೆಸಿ ಮುಕ್ಕಳಿಸಿದರೆ ಸಾಕು, ಗಂಟಲು ನೋವು ದೂರವಾಗುತ್ತದೆ. ಬೇವಿನ ಸೊಪ್ಪಿನ ರಸವನ್ನು ಕಿವಿಗೆ ಎರಡು ತೊಟ್ಟು ಹಾಕಿದರೆ ಸಾಕು, ಕಿವಿಯ ನೋವು ಸಹ ಗುಣವಾಗುತ್ತದೆ. ಬೇವಿನ ಎಲೆಗಳಿಂದ ರಸ ತೆಗೆದು ಜೇನುತುಪ್ಪ ಸೇರಿಸಿ ಕುಡಿದರೆ ಹೊಟ್ಟೆಯಲ್ಲಿನ ಕ್ರಿಮಿಗಳು ನಾಶವಾಗುತ್ತವೆ. ಕರಿಬೇವಿನ ಎಲೆಗಳು ಅನೇಕ ಆರೋಗ್ಯ ಪ್ರಯೋಜನಗಳಲ್ಲಿ ಒಂದಾಗಿದೆ. ಇದು ಮಧುಮೇಹವನ್ನ ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಕರಿಬೇವಿನ ಎಲೆಗಳು ರಕ್ತದಲ್ಲಿನ ಗ್ಲುಕೋಸ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಇದಲ್ಲದೆ ಕರಿಬೇವಿನ ಎಲೆಗಳು ಇನ್ಸುಲಿನ್ ಚಟುವಟಿಕೆಯನ್ನ ಹೆಚ್ಚಿಸುತ್ತವೆ. ಇದರಿಂದ ಇದು ಮಧುಮೇಹಕ್ಕೆ ಬಹಳ ಉಪಯೋಗವಾಗುತ್ತದೆ. ಕರಿಬೇವಿನ ಎಲೆಗಳ ಮತ್ತೊಂದು ಔಷಧೀಯ ಪ್ರಯೋಜನವೇನೆಂದರೆ ಅವು ಕಬ್ಬಿಣ ಮತ್ತು ಫೋಲಿಕ್ ಆಮ್ಲದಲ್ಲಿ ಸಮೃದ್ಧವಾಗಿವೆ. ಅದಕ್ಕಾಗಿಯೇ ರಕ್ತಹೀನತೆಯ ರೋಗಿಗಳು ತಮ್ಮ ಆಹಾರದಲ್ಲಿ ಕರಿಬೇವಿನ ಎಲೆಗಳನ್ನ ಸೇವಿಸುವುದರಿಂದ ಕಬ್ಬಿಣದ ಕೊರತೆಯನ್ನು ನೈಸರ್ಗಿಕವಾಗಿ ನಿವಾರಿಸಿಕೊಳ್ಳಬಹುದು. ಪ್ರತಿದಿನ ಬೇವಿನ ರಸ ಮಲಗುವ ಮುಂಚೆ ಕುಡಿಯುತ್ತಾ ಬಂದರೆ ಕಾಮಲೆ ರೋಗ ಗುಣವಾಗುತ್ತದೆ.
ಬಾಯಿಯ ದುರ್ವಾಸನೆಗೆ ಮತ್ತು ಹುಳ್ಳುಕಡ್ಡಿ ಮತ್ತು ಹಲ್ಲು ನೋವಿಗೆ ಬೇವಿನ ಎಲೆಗಳನ್ನ ಅರೆದು ಹಲ್ಲಿಗೆ ಒತ್ತಿಸಿದರೆ ಕಡಿಮೆಯಾಗುತ್ತದೆ. viral ಇನ್ಫೆಕ್ಷನ್, ಜ್ವರ, ಚಳಿ ಜ್ವರಕ್ಕೆ ಬೇವಿನ ಸೊಪ್ಪಿನ ಸೇವನೆಯಿಂದ ಸ್ವಲ್ಪ ಮಟ್ಟಿಗೆ ದೂರವಾಗುತ್ತದೆ. ಸಂಧಿವಾತ, ಮೂಳೆ ನೋವು, ಕೀಲು ನೋವಿಗೆ ಇದು ಬಹಳಷ್ಟು ಪ್ರಯೋಜನಕಾರಿಯಾದ ಗುಣವನ್ನ ಹೊಂದಿದೆ. ಕರಿಬೇವಿನ ಎಲೆಗಳಲ್ಲಿ ವಿಟಮಿನ್ ಎ ಅಧಿಕವಾಗಿದೆ. ಆ ಇದರಿಂದ ಕರಿಬೇವಿನ ಎಲೆಗಳು ದೀರ್ಘಕಾಲದ ಸೇವನೆಯಿಂದ ಕಣ್ಣಿನ ಆರೋಗ್ಯದ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ಕಣ್ಣಿನ ಪೊರೆ ಬೆಳವಣಿಗೆಯನ್ನು ಸಹ ಇದು ತಡೆಯುತ್ತದೆ. ನಿಮ್ಮ ಊಟದಲ್ಲಿ ಕರಿಬೇವಿನ ಎಲೆಗಳನ್ನು ನಿಯಮಿತವಾಗಿ ಸೇವಿಸುವುದರಿಂದ ದೇಹದಲ್ಲಿನ ಕೊಲೆಸ್ಟ್ರಾಲ್ ಅನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ನಮ್ಮ ಊಟದಲ್ಲಿ ಕರಿಬೇವಿನ ಎಲೆಗಳನ್ನು ನಿಯಮಿತವಾಗಿ ಸೇವಿಸುವುದರಿಂದ ದೇಹದಲ್ಲಿನ ಕೊಲೆಸ್ಟ್ರಾಲ್ ನಿಯಂತ್ರಿಸಿ ತೂಕ ಹೆಚ್ಚಾಗುವುದರ ವಿರುದ್ಧ ಮತ್ತಷ್ಟು ಪರಿಣಾಮಕಾರಿಯಾಗಿ ಹೋರಾಡುತ್ತದೆ ಮತ್ತು ಹೃದ್ರೋಗದಿಂದ ನಮ್ಮನ್ನ ರಕ್ಷಿಸುತ್ತದೆ. ತೂಕ ಹೆಚ್ಚಾಗುವುದರ ವಿರುದ್ಧ ಮತ್ತಷ್ಟು ಪರಿಣಾಮಕಾರಿಯಾಗಿ ಹೋರಾಡುತ್ತದೆ. ಇದರ ಅತಿಯಾದ ಸೇವನೆಯಿಂದ ಆಗುವ ಅಡ್ಡ ಪರಿಣಾಮ ನೋಡುವುದಾದರೆ, ದಿನಕ್ಕೆ ಹದಿನೈದು ಕರಿಬೇವಿನ ಎಲೆಗಳನ್ನ ತಿನ್ನುವುದರಿಂದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ. ಇದಲ್ಲದೆ ಎಲೆಗಳ ಅತಿಯಾದ ಸೇವನೆಯು ಸುಡುವ ಸಂವೇದನೆಯಂತಹ ಜೀರ್ಣಕಾರಿ ಸಮಸ್ಯೆಗಳನ್ನ ಉಂಟು ಮಾಡಬಹುದು. ಜೊತೆಗೆ ಅಸ್ತಮಾ ಅಥವಾ ಪರಾಗ ಅಲರ್ಜಿ ಇರುವವರು ಕರಿಬೇವಿನ ಎಲೆಗಳನ್ನ ಬಳಸುವುದನ್ನು ತಪ್ಪಿಸಬೇಕು. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯ.